ಹಾಯ್ ಎಲ್ರಿಗೂ, welcome back to my YouTube channel Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ, ಮಾತಾಡೋದಕ್ಕೆ ಕಷ್ಟ ಆಗ್ತಿದೆ. ಬಟ್ ವಿಡಿಯೋನ ಯಾವುದೂ ಕೂಡ ನಾನು ಅಪ್ಲೋಡೇ ಮಾಡೋದಕ್ಕಾಗ್ತಾಯಿಲ್ಲ. ಆ ವಿಡಿಯೋ ನೋಡೋರು ಅಂದ್ಕೊಳ್ಬೋದು, ಏನಿದು ಅಮಾವಾಸ್ಯೆಗೆ ಒಂದ್ಸರಿ ಬಂದರೆ ಮತ್ತೆ ಪೌರ್ಣಮಿಗೆ ಮುಖ ತೋರಿಸೋದು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯೇ ಆಗಿದೆ. ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂತ ಅಂದರೆ ಲಿಟ್ರಲಿ ಇಂಟ್ರೆಸ್ಟೇ ಇರಲಿಲ್ಲ. ಹಾಂ, ಅದು ಯಾಕೆ ಅಂತ ಅಂದರೆ ಸ್ಟಾರ್ಟಿಂಗ್ ಹೊಸ ಯೂಟ್ಯೂಬರ್ಸ್ಗೆಲ್ಲ ಆಲ್ಮೋಸ್ಟ್ ಈ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಫೇಸ್ ರೆಕಗ್ನೈಸ್ ಆಗಿರೋರು ತುಂಬ ಚೆನ್ನಾಗಿ ಕ್ಲಿಕ್ ಆಗ್ಬೋದು, ಬಟ್ ನಮ್ಮಂಥವ್ರು ಸ್ಟ್ರಗಲ್ ಪಡಬೇಕಾಗುತ್ತೆ. ಸೊ ಏನು ಮಾಡೋದು, ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಸೊ ಇರೋ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹೊಸ್ದಾಗಿ ನಾನು ಯಾವುದೂ ಕೂಡ ವೀಡಿಯೋನೇ ಮಾಡ್ಕೊತಾ ಇರಲಿಲ್ಲ, ಟ್ರೈಪಾಡ್ನೇ ಎತ್ತಿಟ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಅಷ್ಟು ಮೂಡ್ ಆಫ್ ಆಗೋಗ್ಬಿಟ್ಟಿತ್ತು. ಬಟ್ ಆಮೇಲೆ ಒಂದು ಸ್ವಲ್ಪ ಮುಖದಲ್ಲಿ ಖುಷಿ ತರೋ ಅಂಥ ಒಂದು ವಿಚಾರ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಏನಂತ ಅಂದರೆ, ಸೊ ಎಲ್ರಿಗೂ ಎಲ್ರಿಗೂ ತುಂಬ ಅಂದರೆ ತುಂಬ thanks. ನನ್ನ ಒಂದು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ. ಸೊ 800 ಸಮಥಿಂಗ್ ಸಬ್ಸ್ಕ್ರೈಬ್ ಆಗಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಸೊ ಹಾಗೆ ಕೂಡ ಎಲ್ಲರೂ ನನ್ನ ವೀಡಿಯೋ ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿದೆ ಅಂತ ಖುಷಿ ಪಡಬೇಕು, ಮತ್ತು ವ್ಯೂಸ್ ಕಮ್ಮಿ ಬರ್ತಿದೆ ಅಂತ ದುಃಖ ಪಡಬೇಕು ಗೊತ್ತಾಗ್ತಿಲ್ಲ. ಬಟ್ ಇಷ್ಟ ಆಗಿರೋದು ಅಷ್ಟೇ ಆಗಲ್ವಾ ಅನ್ನೋ ಒಂದು ಹೋಪಲ್ಲಿ ಮತ್ತೆ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಈ ವ್ಲಾಗ್ಸ್ ಬಂದುಬಿಟ್ಟು ಅಂದರೆ ನಾನು ರೀಸನ್, ಪರ್ಟಿಕ್ಯುಲರ್ ರೀಸನ್ ಬಂದು ಅದೇ ಅಂತಲೂ ಏನಿಲ್ಲ. ಸೊ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಹೆಲ್ತ್ ಇಶ್ಯೂಸ್ ಆಗ್ತಿತ್ತಲ್ವ, ಸೊ ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋನ ಮಾಡ್ತಾ ಇರಲಿಲ್ಲ ಅಷ್ಟೇ. ಶಾರ್ಟ್ಸ್ನ ನಾನು ಹಾಕ್ತಾಯಿದ್ದೆ. ಸೊ ಆ್ಯಕ್ಟಿವ್ ಆಗಿದ್ದೆ ನಾನು, ಬಟ್ ನನಗೆ ಅದೇ ಲೆಂತಿ ವೀಡಿಯೋ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ ಅಷ್ಟೇ. ಇನ್ನು ಈ ವ್ಲಾಗ್ ಬಂದುಬಿಟ್ಟು ನನ್ನ ಮಗಳದು ಬರ್ಡೇ ಇತ್ತು, 2ನೇ ವರ್ಷದ್ದು. ಸೊ ಹಾಗಾಗಿ ಇವತ್ತು ಶಾವಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ತುಂಬ ದಿನ ಆಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ ಶಾವಿಗೆ ಮಾಡಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಒಂದು ವರ್ಷದಲ್ಲಿ ಇದು 3ನೇ ಸರಿ ಅನಿಸುತ್ತೆ ಮಾಡ್ತಾಯಿರೋದು. ನಾನು ಮದುವೆಯಾಗಿ ಬಂದಾಗೆಲ್ಲ ಇದು ಮಾಡೋ ಅಂಥ ಕೊಂತ ನಮ್ಮ ಮನೇಲೇ ಇತ್ತು, ಬಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಬಟ್ ಅದು ಯಾವಾಗ ನಾನು ಹುಚ್ಚೆಳ್ಳು ಪುಡಿ ತೊಗೊಂಡಿದ್ನೋ ಅದರಲ್ಲಿ ಒಂದ್ಸಲ ಹಾಕ್ಕೊಂಡು ತಿಂದೆ, ರುಚಿ ಬಂದುಬಿಡ್ತು ಬಾಯಿಗೆ, ತುಂಬ ಚೆನ್ನಾಗಿ ರುಚಿ ಹತ್ಬಿಡ್ತು. ಮತ್ತು ಅದೊಂದು ಸ್ವಲ್ಪ ಇತ್ತು, ಸುಮ್ಮನೆ ವೇಸ್ಟ್ ಆಗೋಗ್ಬಿಡುತ್ತಲ್ವ, ಮಾಡಿಬಿಡೋಣ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಅಮ್ಮನೂ ಕೂಡ ತುಂಬ ದಿನ ಆಗೋಗಿತ್ತು, ಆಗಲೇ 1 ಇಯರು ಒಂದೆರಡು ಇಯರ್ ಆಗೋಗ್ಬಿಟ್ಟಿತ್ತು, ಅಮ್ಮನೂ ಕೂಡ ತಿಂದಿರಲಿಲ್ಲ. ಸೊ ಇನ್ನೇನು ಮಂತ್ ಕೂಡ ಬೇರೆಯವ್ರ ಮನೇಲಿ ಇಸ್ಕೊಂಬರಂಗಿಲ್ಲ, ಇನ್ನೇನು ಹಸಿಟ್ಟು ಒಂದು ಸ್ವಲ್ಪ ಜರಡಿ ಮಾಡ್ಕೊಂಡ್ಬಿಟ್ಟು ನಮ್ಮ ಮನೇಲೇ ಮಾಡೋಣ ಅಂತ ಹೇಳಿ ಸೊ ಇವತ್ತು ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಒಬ್ಬಳೇ ಆಗಿದ್ದು ಸ್ವಲ್ಪ ಕಷ್ಟ ಆಗ್ತಿತ್ತು. ನಮ್ಮಮ್ಮ ಬಂದು ತೊಳಸ್ಕೊಡ್ತಾಯಿದ್ರು, ನಾನು ಸ್ವಲ್ಪ ಹಿಡ್ಕೊತಾಯಿದ್ದೆ, ನಮ್ಮ ಮನೆಯವರು ಒತ್ಕೊಡ್ತಾಯಿದ್ರು. ಹಾಗಾಗಿ ಬೇಗ ಕೂಡ ಆಯಿತು, ರಿಸ್ಕ್ ಅಂತ ಏನು ಅನ್ನಿಸ್ಲಿಲ್ಲ. ಸೊ ಒಂಥರ ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಿಂದನೇ ಮಾಡಿದ್ವಿ. ರಾಗಿದು ಒಂದೇ ಏನು ಮಾಡಲಿಲ್ಲ, ಅಕ್ಕಿದು ಕೂಡ ಮಾಡಿಕೊಂಡೆ. ಬಟ್ ಅದು ವೀಡಿಯೋ ನಾನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ತುಂಬ ಲೆಂತ್ ಆಗೋದ್ರೆ ನೋಡೋರ್ಗೂ ಬೇಜಾರಾಗುತ್ತೆ ಅಂತ ಹೇಳಿ ಸ್ವಲ್ಪ ಒಂದು 10 ಮಿನಿಟ್ಸ್ ವೀಡಿಯೋನೇ ನಾನು ಇನ್ಮೇಲೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದು 20 ಮಿನಿಟ್ಸ್ ವೀಡಿಯೋ ಹಾಕ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಸೊ ಫಸ್ಟ್ ಫಸ್ಟ್ ನೋಡೋರಿಗೆ ನಿಜ ಒಂಥರ ಬೋರ್ ಆಗಿಬಿಡುತ್ತಲ್ವ? ಸೊ ಹಾಗಾಗಿ ಓಕೆ, ನಾನು ಒಂದು 10 ಮಿನಿಟ್ಸಲ್ಲೇ ಹೋಗೋಣ, ಒಂದು ಆಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇನ್ನು ಅಮ್ಮಗೆ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಪೀಪಿನೆಲ್ಲ ಊದುತ್ತಾ ಇತ್ತು ಅಮ್ಮ ಬಂದುಬಿಟ್ಟು. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು ಗೈಸ್, ಯಾರಿಗೂ ಕೂಡ ಹೇಳಕ್ಕೆ ಹೋಗಿರಲಿಲ್ಲ. ಸೊ ಮೊದಲನೇ ವರ್ಷ ಬಂದುಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಚೆನ್ನಾಗೇ ಮಾಡಿದ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಬಂದು ಹಾಲಿದೆ, ಪಾರ್ಟಿ ಹಾಲ್ ಥರ. ಸೊ ಅಲ್ಲೇ ಕೂಡ ಡೆಕೋರೇಷನ್ ಎಲ್ಲ ಮಾಡಿ, ನೆಂಟರುಗಳೆಲ್ಲ ಹೇಳಿ, ಸೊ ಅಡುಗೆ ಊಟನೆಲ್ಲ ಜೋರಾಗಿ ಮಾಡಿಸಿ, ಸ್ವೀಟು ಒಬ್ಬಟ್ಟು ಊಟ ಎಲ್ಲ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ವಿ. ಸೊ ವರ್ಷ ವರ್ಷವೂ ಮಾಡೋಕ್ಕೆ ಇನ್ನೇನಲ್ವಾ? ಸೊ ಹಾಗಾಗಿ ಮಾಮೂಲಿ ಮನೆಯಲ್ಲಿ ಒಂದು ಕೇಕ್ ಕಟ್ ಮಾಡ್ಕೊತೀವಿ ಅಷ್ಟೇ. ನಾವು ನಾವಷ್ಟೇ ಫ್ಯಾಮಿಲಿ. ಬಟ್ ಬೇರೆಯವ್ರಿಗೆಲ್ಲ ಏನು ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಮನೇಲಿರ್ತಕ್ಕಂಥವ್ರಿಗೆಲ್ಲ ಒಂದು ಸ್ವಲ್ಪ ಕೇಕ್ ಕೊಟ್ಕೊತೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇನ್ನು ಈ ಚಿನಾರಿ ಬಂದುಬಿಟ್ಟೆಲ್ಲ ನನ್ನ ಮಗಂದು ಬರ್ಡೇಗೆಲ್ಲ ತೊಗೊಂಡು ಬಂದಿದ್ದು, ಫಸ್ಟ್ ಇಯರ್ ಬರ್ತಡೇ. ಅವನು ಹುಟ್ಟಿದ್ದು 2020ಲಿ, 2020 ಕೊರೋನಾ ಟೈಮು, ಸಿಕ್ಕಾಪಟ್ಟೆ ಕೊರೋನಾ. ನನ್ನ ಮಗನಿಗೆ ಕೊರೋನಾ ಮಗು ಅಂತಲೇ ಫೇಮಸ್ ಹೆಸ್ರಿಟ್ಬಿಟ್ಟಿದ್ರು. Because ಅವಾಗ ತಾನೇ ತುಂಬ ಅಂದರೆ ತುಂಬ ಕೊರೋನಾ ಸ್ಟಾರ್ಟ್ ಆಗ್ತಿತ್ತು, ಸಿಕ್ಕಾಪಟ್ಟೆ ಭಯ. ಹಂಗಾಗಿ ಅವಾಗ ನಾವು ಇವ್ನ ಬರ್ಡೇಲಿ ಯಾರಿಗೂ ಕೂಡ ಅಲೋ ಮಾಡೋಂಗಿರ್ಲಿಲ್ಲ. ಸೊ ಅವಾಗ ಪರ್ಮಿಷನ್ ತೊಗೊಬೇಕು ಮತ್ತು ಪಂಚಾಯಿತಿ ಕಡೆಯಿಂದ ಅಂತೆಲ್ಲ ಹಳ್ಳಿಗಳ ಕಡೆ ಎಲ್ಲ ಇತ್ತು. ಹಾಗಾಗಿ ನಾವು ಮನೆಯಲ್ಲೇ ಕೂಡ ಇದನ್ನೆಲ್ಲ ಫ್ಲಿಪ್ಕಾರ್ಟಲ್ಲೆಲ್ಲ ಬುಕ್ ಮಾಡಿ ಮನೆಯಲ್ಲೇ ಸಿಂಪಲ್ಲಾಗಿ, ಅವಾಗೂ ಕೂಡ ನೆಂಟರಿಗೆಲ್ಲ ಹೇಳಿದ್ವಿ, ಬಟ್ ಗೊತ್ತಿಲ್ದಂಗೆ ಆವಾಗ ಎಲ್ಲೂ ಆಚೆ ಎಲ್ಲ ಮಾಡಿರಲಿಲ್ಲ. ಮನೆ ಒಳಗೆ ನಾವೇ ಡೆಕೋರೇಷನ್ ಮಾಡಿಬಿಟ್ಟು ನಾನ್ ವೆಜ್ ಊಟ ಮಾಡಿಸಿದ್ವಿ. ಆವಾಗ ತಂದಿರ್ತಕ್ಕಂಥದ್ದು ಮತ್ತು ಇವಾಗಲೇ ನಾವು ಓಪನ್ ಮಾಡಿದ್ದು. ಹಂಗೆ ಸುತ್ತಬಿಟ್ಟು ಕವರಲ್ಲಿ ಎತ್ತಿಟ್ಬಿಟ್ಟಿದ್ವಿ. ಇನ್ನೇನು ಚಿನಾರಿ ಅಲ್ವಾ, ಜಸ್ಟ್ ವೇಸ್ಟ್ ಆಗುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು ಆ ಬರ್ಡೇ ಮಾಡಿದಾಗ ಇನ್ನು ಹಾಕೋದು ಮತ್ತು ಬಿಚ್ಬಿಟ್ಟು ಎಲ್ಲ ಸುತ್ತಬಿಟ್ಟು ಒಳಕ್ಕೆ ಇಡೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೇಳ್ತಾ ಇದ್ವಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಅದನ್ನೇ. ಸೊ ಇಕ್ಕೋದಂತೆ ಮತ್ತು ಎಲ್ಲ ಮಡ್ಚ್ಬಿಟ್ಟು ಒಳಕ್ಕಿಡೋದಂತೆ ಅಂತ ಹೇಳ್ಬಿಟ್ಟು. ನನ್ನ ವಾಯ್ಸಲ್ಲಿ ಏನಾದರೂ ಸ್ವಲ್ಪ ಕಿರಿಕಿರಿ ಅಂತ ಅನಿಸಿದ್ರೆ ಸೊ ದಯವಿಟ್ಟು ಕ್ಷಮೆ ಇರಲಿ. ಯಾಕಂತಂದರೆ ಗಂಟಲು ಫುಲ್ಲು ಹೋಗ್ಬಿಟ್ಟಿದೆ, ಕಟ್ಕೊಂಡ್ಬಿಟ್ಟಿದೆ. ಮೊನ್ನೆ ಬಂದು ನಮ್ಮ ಅತ್ತೆಯವ್ರ ತಂಗಿದು ಗೃಹಪ್ರವೇಶ ಇತ್ತು. ಅಲ್ಲಿಗೆ ಹೋಗಿ ಸ್ವಲ್ಪ ನೀರಿನ ವ್ಯತ್ಯಾಸ ಮತ್ತು ಊಟದ್ದು ಇದೆಲ್ಲ ಆಗ್ಬಿಟ್ಟು ಸ್ವಲ್ಪ ನನಗೆ ಆ ಥರ ಆಗ್ತಾನೇ ಇರಲಿಲ್ಲ. ಎಲ್ಲೋ ನಾನು ಎಲ್ಲೋದರೂ ಏನು ತಿಂದರೂ ಏನು ನೀರು ಕುಡಿದ್ರು ನನಗೇನೂ ಆಗೋದಿಲ್ಲ. ಬಟ್ ಯಾವಾಗಲೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಈ ಸರಿ ಕೈ ಕೊಟ್ಬಿಟ್ಟಿದೆ ಹೆಲ್ತ್ ಬಂದು ಅಷ್ಟೇ. ಇನ್ನು ಬಂದು ಕೇಕ್ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಜಸ್ಟ್ 1 kg ಆಗೋವಷ್ಟು ಸಿಂಪಲ್ ಆಗಿರ್ತಕ್ಕಂಥ ಕೇಕ್ ತೊಗೊಂಡು ಬಂದಿದ್ದರು. ತುಂಬ ಚೆನ್ನಾಗಿತ್ತು, ಫ್ರೆಶ್ ಕೇಕೆ, ಬಟ್ 1 kg ತರಿಸಿದ್ದು. ಸೊ ಚೆನ್ನಾಗಿತ್ತು ಕೇಕ್ ಮಾತ್ರ. ಸೊ ನಮ್ಮಮ್ಮ ಬಂದಿತ್ತು ಅಂತ ಹೇಳ್ದಲ್ವ, ಅಮ್ಮ ಬಂದಿದ್ದರು.
ಅಮ್ಮಂಗೊಂದು ಕೇಳೋದು. ಪಾಪ ನನ್ನ ತಮ್ಮ ಬರಬೇಕಾಗಿತ್ತು. ಸೊ ನನ್ನ ತಮ್ಮ ಬಂದ್ಬಿಟ್ಟು ಹೋಗ್ಬಿಟ್ಟ, ಅವನು ಕೆಲಸ ಇತ್ತು. ಸೊ ರಜಾ ಹಾಕೋದಕ್ಕಾಗಲ್ಲ ಅಂತ ಹೇಳಿ ಅಮ್ಮನ ಬಿಟ್ಬಿಟ್ಟು, ಸೊ ಶಾವಿಗೆ ತಿನ್ಕೊಂಡಾದರೂ ಹೋಗಿವಂತೆ ಇರೋ ಅಂತ ಹೇಳಿದ್ವಿ. ಬಟ್ ಇಲ್ಲ, ಕೆಲಸ ಇದೆ, ಸೊ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಶನಿವಾರ ಬಿದ್ದಿದ್ದು ಅಮ್ಮು ಬರ್ಡೇ ಬಂದು, ಇನ್ನು ಭಾನುವಾರ ಬರ್ತೀನಿ, ಹೇಗಿದ್ರು ನಾನ್ ವೆಜ್ ಮಾಡಬೇಕಲ್ವ, ಸೊ ಇನ್ನೇನು ಅವಾಗ ಬರ್ತಾನೆ, ಸ್ವಲ್ಪ ಇರುತ್ತೆ ಮಾರ್ನಿಂಗ್ ತಿಂಡಿಗಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಮಾಡಿದ್ದೆ. ನಾನು ಅದೇ ಪ್ಲ್ಯಾನ್ ಇಟ್ಕೊಂಡೇ ಮಾಡಿದ್ದು. ಸೊ
ಆಗಿಲ್ಲ ಇರು.
ಇನ್ನು ಸಿಂಪಲ್ ಸಿಂಪಲ್, ತುಂಬ ಸಿಂಪಲಾಗಿ ಕೇಕೆಲ್ಲ ಕಟಿಂಗ್ ಆಯಿತು. ನನ್ನ ಮಾವ ಬಂದಿರಲಿಲ್ಲ, ಅವ್ರ ಅಂಗಡಿ ಹತ್ರ ಹೋಗಿರ್ತಾರಲ್ವ, ಅವ್ರು ಬರೋದು ಒಂದು 9:30 ಆಗುತ್ತೆ. ಸೊ ಆಮೇಲೆ ಬಂದಾದಮೇಲೆ ಕೇಕೆಲ್ಲ ಕೊಟ್ವಿ. ಇನ್ನು ಬರ್ಡೇ ಎಲ್ಲ ಆಯಿತು, ಹೂವೆಲ್ಲ ಎತ್ತಿಟ್ಟು ಕೇಕೆಲ್ಲ ಇನ್ನು ಸ್ವಲ್ಪ ನಮ್ಮ ಮನೆಯಲ್ಲಿ ರೆಂಟ್ ಇದ್ದಾರಲ್ವ, ಸೊ ಅವ್ರಿಗೆಲ್ಲ ಕೇಕೆಲ್ಲ ಕೊಟ್ಟು ಇನ್ನು ಸ್ವಲ್ಪ ಇಷ್ಟು ಮಿಕ್ಕಿತ್ತು. ಇನ್ನು ನಾವು ಎಲ್ಲ ತಿನ್ಕೊಂಡ್ವಿ. ಕೇಕ್ ಮಾತ್ರ ಸಖತ್ತಾಗಿತ್ತು, ಫ್ರೆಶ್ಶಾಗಿ ಮಾಡಿಸ್ಕೊಂಬಂದಿದ್ರು. ನಾನು ಮಾತ್ರ ಕೇಕಲ್ಲಿ ಐಸ್ ಕೇಕ್ ನಾನು ಮುಟ್ಟೋದು ಇಲ್ಲ, ನಾನು ತಿನ್ನೋದು ಇಲ್ಲ. ನನಗೆ ಅದು ಐಸ್ ಕೇಕ್ ಕಂಡುಬಿಟ್ರೆ ಆಗೋದಿಲ್ಲ ಗೈಸ್, ಇಷ್ಟನೇ ಇಲ್ಲ ನನಗೆ ಐಸ್ ಕೇಕ್ ಬಂದುಬಿಟ್ಟು. ಮತ್ತು ಪೇಸ್ಟ್ರಿ ಕೇಕ್ಗಳು ತುಂಬ ಕ್ರೀಮ್ ತುಂಬ ಮಾರ್ತಾರಲ್ವ, ಅದೆಲ್ಲ ಇಷ್ಟ ಆಗಲ್ಲ. ಓನ್ಲಿ ಬ್ರೆಡ್ ಕೇಕ್ ನಾನು ತುಂಬ ಇಷ್ಟಪಡ್ತೀನಿ. ಹಾಗಾಗಿ ವೆನಿಲಾ ಫ್ಲೇವರ್, ಪೈನಾಪಲ್ ಫ್ಲೇವರ್ದು ತರಿಸಿದ್ವಿ, ತುಂಬ ಚೆನ್ನಾಗಿತ್ತು. ಬ್ರೆಡ್ ಅಲ್ವಾ, ಸೊ ಎಲ್ಲರೂ ತಿನ್ಕೊತಾರೆ ಅಂತ ಹೇಳಿ. ಇನ್ನು ಬಂದು ನಮ್ಮ ಮಾವನೂ ಕೂಡ ಬಂದರು. ಅದು ಫ್ರಾಕ್ ಬಂದುಬಿಟ್ಟು ಅಮ್ಮ ತೊಗೊಂಡು ಬಂದಿರ್ತಕ್ಕಂಥದ್ದು ಒಂದು ಫ್ರಾಕು. ಸೊ ಬರೀ ಕೈಯಲ್ಲಿ ಬರೋದೇ ಇಲ್ಲ ಅಮ್ಮ ಪಾಪ. ಸೊ ಏನಾದರೂ ತೊಗೊಂಡು ಬರ್ತಾನೆ ಇರ್ತಾರೆ. ಇನ್ನು ಶಾವಿಗೆ ಎಲ್ಲ ತಿಂದು ಮೇಲ್ಗಡೆ ಬಟ್ಟೆ ಇದ್ವು ವಾಷಿಂಗ್ ಮಿಷಿನಲ್ಲಿ. ಸೊ ಬಟ್ಟೆ ಹಾರಾಕೋಣ ಅಂತ ಮೇಲ್ಗಡೆಗೆ ಹೋಗಿ ಸೊ ಬಟ್ಟೆ ಎಲ್ಲ ಹಾರಾಕೊಂಡು, ಇನ್ನು ಹುಡುಗರು ಕೇಳಬೇಕಾ, ಅವ್ರ ತೀಟೆ ಎಲ್ಲ ನೋಡೋದಕ್ಕೆ ಒಂದು ಚಂದ. ಅಷ್ಟರಲ್ಲಿ ಅಮ್ಮ ಬಟ್ಟೆನೂ ಎಲ್ಲ ಬಿಚ್ಚಾಕಿದ್ವಿ. ಸೊ ಯಾಕಂತಂದರೆ ಕೇಕ್ನೆಲ್ಲ ಫುಲ್ಲು ಮಾಡ್ಕೊಂಡ್ಬಿಟ್ಟಿದ್ಲು ಅವಳು ಬಟ್ಟೆಗೆಲ್ಲ. ಹಾಗಾಗಿ ಬಟ್ಟೆ ಎಲ್ಲ ಬಿಚ್ಚಾಕಿ ಸೊ ಮೇಲ್ಗಡೆ ಹೋಗಿ ಆಟ ಆಡಿಕೊಂಡು ಬರೋಣ, ಒಂದು ಸ್ವಲ್ಪ ವಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೆರೆಸ್ಗೆ ಹೋದ್ವಿ. ಸೊ ಈ ವ್ಲಾಗ್ನ ಇನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಒಂದು ವೀಡಿಯೋಗಳ್ನು ಕೂಡ ನೋಡಿ ಹಾಂ ಅಂತ ಹೇಳ್ಕೊತೀನಿ. ಯಾಕಂತಂದರೆ ನಮಗೂ ಕೂಡ ಒಂದು ಮೋಟಿವ್ ಆಗುತ್ತೆ, ಒಂದು ಇಂಟ್ರೆಸ್ಟ್ ಬರುತ್ತೆ, ತುಂಬ ತುಂಬ ಖುಷಿಯಾಗುತ್ತೆ ವೀಡಿಯೋಗಳ್ನ ಮಾಡೋದಕ್ಕೂ ಕೂಡ. ಸೊ ವೀಡಿಯೋ ಮಾಡೋದೇನು ಅಷ್ಟು ಸುಲಭವಾದ ಮಾತು ಅಲ್ವೇ ಅಲ್ಲ. ಸೊ ಅದರಲ್ಲೂ ಎಫರ್ಟ್ ಹಾಕಬೇಕು ತುಂಬ ಬಂದುಬಿಟ್ಟು. ಹಾಗಾಗಿ ಸೊ ಕಷ್ಟದಲ್ಲೂ ಕೂಡ ಇಷ್ಟಪಟ್ಟು ಮಾಡಬೇಕು ಅಂತಂದರೆ ನಿಮ್ಮ ಕಡೆಯಿಂದ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರೆ ಮಾತ್ರನೇ ಸಾಧ್ಯ ಅಂತ ಹೇಳ್ತಾ ಒನ್ಸ್ ಅಗೇನ್ ಎಲ್ಲರಿಗೂ ತುಂಬ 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 thanks ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸಲ್ಲಿ ಏನಾದರೂ ಕಿರಿಕಿರಿ ಅನಿಸಿದ್ರೆ ಮತ್ತು ಸ್ಪಷ್ಟತೆ ಇಲ್ಲ ಅಂದರೆ I am sorry. So ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಅಲ್ಲಿವರೆಗೂ bye bye, love you all.